Hi, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಸಮಸ್ತ ಕರುನಾಡಿನ ಜನತೆಗೆ ನನ್ನ ಕಡೆಯಿಂದ, ನನ್ನ ಫ್ಯಾಮಿಲಿ ಕಡೆಯಿಂದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಇಷ್ಟು ದಿನ ಇದ್ದಂಥ ಕಹಿ ನೆನಪುಗಳು ಮರೆಯಾಗಿ, ಆಮೇಲೆ ಸಿಹಿ ನೆನಪುಗಳು ಚಿರವಾಗಲಿ. ಹೊಸ ದಿನಗಳು ಈಗ ಮುಂದೆ ಬರುವಂಥ ದಿನಗಳಲ್ಲಿ ನಾವು ನೀವು ಕಂಡಂಥ ಕನಸುಗಳೆಲ್ಲ ನನಸಾಗಲಿ, ನೆಮ್ಮದಿಯ ಜೀವನ ನಮ್ಮೆಲ್ಲರದು ಆಗಲಿ ಅಂತ ಆ ದೇವ್ರ ಹತ್ರ ಕೇಳ್ತಾ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್ ನಿಮಗೆಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಬಂದು ಸಂಕ್ರಾಂತಿ ಹಬ್ಬದ ದಿನದ ವಿಡಿಯೋ ರೀ ಇದು. ನಾವು ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಸ್ವಲ್ಪ ಬೇಗನೆ ಎದ್ದು ಎಲ್ಲರೂ ಅಡುಗೆ ಮಾಡ್ಕೊಂಡು ಮನೆ ದೇವರಿಗೆ ಆಮೇಲೆ ಸಂಕ್ರಾಂತಿ ಹಬ್ಬ ಎರಡು ಒಟ್ಟಿಗೆ ಆಗ್ತೈತಿ ಅಂಥೇಳಿ ಮಕ್ಕಳಿಗೆ ಬೇರೆ ಸ್ಕೂಲಿಗೆ ರಜೆ ಇತ್ತು, ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಹೋಗ್ತದವೆ ನೋಡ್ರಿ. ಅದರಲ್ಲೇ ದೊಡ್ಡ ಮಗ ಒಬ್ಬನು ಬರೋಕ್ಕಾಗಲಿಲ್ಲ, ಅವನಿಗೆ ಎಕ್ಸಾಮ್ ಅದಾವೆ ಮಾರನೇ ದಿನ ಅಂಥೇಳಿ ಅವನು ಬರಲಿಲ್ಲ. ಅವನೊಬ್ಬನು ಬಿಟ್ಟು ನಾವೆಲ್ಲರೂ ಹೋಗೋದಾಯ್ತು. ಫ್ರೆಂಡ್ಸ್, ನಮ್ಮ ಕರ್ನಾಟಕ ಹಾವೇರಿ ಡಿಸ್ಟಿಕ್ಕಲ್ಲಿರುವಂಥ ಪುಣ್ಯಕ್ಷೇತ್ರ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದರ್ಶನನ ನಿಮಗೆ ನಾನು ಈ ವಿಡಿಯೋ ಮಕ್ ಮೂಲಕ ಎಲ್ರಿಗೂ ಮಾಡಿಸ್ತೇನೆ. ದಯಮಾಡಿ ಯಾರು ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ನೀವು ಆ ದೇವಿ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ತೀನಿ.
ಏ ಬಾಬು, ಒಳಗ್ ಬಾ, ಅವನ್ ಕೈ ತಲಿ ಒಳಗ.
ನಮ್ಮ ಫ್ಯಾಮಿಲಿ ಒಳಗೆ ರೀ ಮಕ್ಕಳನ್ನೆಲ್ಲ ಕರ್ಕೊಂಡು ನಾವು ಎಲ್ಲರ ಹೋಗ್ತಿದ್ದೇವೆ ಅಂತಂದ್ರೆ ಒಂದು ಸಣ್ಣದೊಂದು ಯುದ್ಧ ಗೆದ್ದು ಬಂದಷ್ಟು ನಮಗೆ ಕ್ವಾಟ್ಲೆ ಕೊಡ್ತಾರೆ ರೀ ಮಕ್ಕಳು, ಅಷ್ಟು ಇದನ್ನು ಮಾಡ್ತಾರೆ. ಆದರೂ ಬಿಡೋಂಗಿಲ್ಲ, ಎಲ್ಲಿ ಹೋದರೂ ಎಲ್ಲರೂ ಒಟ್ಟಿಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ತೀವಿ. ನಾವು ಒಂದು ಸ್ವಲ್ಪ ಬೆಳಗ್ಗೆ ಬೇಗನೆ ಬಿಟ್ಟಿದ್ದಕ್ಕೆ ಅಷ್ಟೊಂದೇನು ಟ್ರಾಫಿಕ್ ಇದ್ದಿದ್ದಿಲ್ಲ. ಹೈವೇದಲ್ಲಾಯಿತು, ಮಾಮೂಲಿ ಇದ್ರ ರೋಡಲ್ಲಾಯಿತು. ಇಲ್ಲೇ ನಮ್ಮ ಹರಿಹರದ ಹೊಳೆಗೆ ಹೋಗ್ಬೇಕಪ್ಪ ಅಂತಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆ ಮೇಲೆ ಜನ ಸೇರ್ತಾರೆ, ಅಷ್ಟೊಂದೇನು ಜನ ಇದ್ದಿದ್ದಿಲ್ಲ.
ಏಯ್, ಬಾಯ್ ತೆಗಿಬೇಡ, ವಿಡಿಯೋ ಮಾಡ್ತಾನೆ. ಪ್ರಿಯಕ್ಕ ಕಾಣ್ತಾ ಇಲ್ಲ, ಎಲ್ಲದಿಯ? ಖುಷಿ ಕೈ ಮಡೆ. ಅಯ್ಯೋ ಅಯ್ಯೋ ಅಯ್ಯ ಬಾಬು.
ಫ್ರೆಂಡ್ಸ್, ಈಗ ನಾವು ಬಂದ್ವಿ ರೀ ಮನೆ ದೇವರಿಗೆ. ಮನೆ ದೇವರು ಬಂದು ರೇಣುಕಾ ಯಲ್ಲಮ್ಮ. ಈ ದೇವಸ್ಥಾನ ಇರೋದು ಹಾವೇರಿ ಡಿಸ್ಟಿಕ್ಕು ಶಿಗ್ಗಾಂವ್ ತಾಲೂಕು ಬಂಕಾಪುರ ಅಂತೇಳಿ ಈ ಊರ ಹೆಸರು. ವರ್ಷದಾಗ ಒಂದು ಐದು ಹುಣ್ಣಿಮೆಗಾದರೂ ನಾವೆಲ್ಲರೂ ಇಲ್ಲಿಗೆ ಬಂದು ಹಣ್ಕಾಯಿ ಮಾಡಿಸ್ಕೊಂಡು ದೇವಿ ದರ್ಶನ ಮಾಡ್ಕೊಂಡು ಹೋಗ್ತಿರ್ತೇವೆ ರೀ. ವರ್ಷಕ್ಕೆ ಒಂದು ಸಲ ಮಾತ್ರ ರೀ ಬೆಳಗಾವಿ ಡಿಸ್ಟಿಕ್ಕಲ್ಲಿ ಸವದತ್ತಿ ಯಲ್ಲಮ್ಮ ಏನೈತಲ್ಲ ಅಲ್ಲಿಗೆ, ಗುಡ್ಡದ ಯಲ್ಲಮ್ಮ, ಅಲ್ಲಿಗೆ ಹೋಗಿ ನಾವು ಪಡ್ಲಿಗೆಲ್ಲ ತುಂಬಿಸಿ ಅಲ್ಲಿ ದೇವಿ ದರ್ಶನ ಮಾಡ್ಕೊಂಡು ಒಂದಿನ ಉಳು ಅಲ್ಲಿ ಉಳ್ಕೊಂಡು ನಾವು ಬರ್ತಾ ಇರ್ತೀವಿ. ಇವತ್ತು ಇಲ್ಲಿ ಮಂಗಳವಾರ ಆಗಿರೋದ್ರಿಂದ ರೀ ಈ ಊರಲ್ಲಿ ಮಂಗಳವಾರ ಸಂತೆ ನಡಿತೈತಿ. ಹಾಗಾಗಿ ಇನ್ನೂ ಅಷ್ಟು ರಶ್ ಇದ್ದಿದ್ದಿಲ್ಲ. ನಾವು ಫುಲ್ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಫುಲ್ ರಶ್ ಆಗಿಬಿಟ್ಟಿತ್ತು, ಅಷ್ಟೇ ಜನ ಸೇರಿದ್ರು. ಹುಣ್ಣಿಮೆ ದಿನ ಬಂದ್ರಂತೂ ಇಲ್ಲಿ ಕಾಲಿಡೋಕೆ ಜಾಗ ಇರಲ್ಲ, ಅಷ್ಟು ಫುಲ್ ರಶ್ ಇರ್ತೈತಿ. ನಾವು ಹುಣ್ಣಿಮೆ ದಿನವೇ ಬರಬೇಕಾಗಿತ್ತು, ಆದರೆ ಮಕ್ಕಳಿಗೆ ಮತ್ತು ಸ್ಕೂಲಿಗೆ ರಜೆ ಇದ್ದಿದ್ದಿಲ್ಲ. ಆಮೇಲೆ ಸಂಕ್ರಾಂತಿನೂ ಆಯಿತು, ಹುಣ್ಣಿಮೆ ದಿನದ ದರ್ಶನನೂ ಆಯಿತು ಅಂತ ಎರಡು ಒಟ್ಟಿಗೆ ಆಗ್ತೈತಿ ಅಂಥೇಳಿ ನಾವು ದೇವಿ ವಾರ ಬೇರೆ ಇತ್ತಲ್ಲ, ಆ ಒಂದು ಕಾರಣಕ್ಕೋಸ್ಕರ ನಾವು ಮಂಗಳವಾರ ಬರೋದಾಯ್ತು ರೀ. ಫ್ರೆಂಡ್ಸ್, ಇದು ನೋಡಿರಿ ದೇವಸ್ಥಾನದ ಎಂಟ್ರೆನ್ಸ್ ರೀ ಇದು. ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಡೈರೆಕ್ಟ್ ಒಳಗಡೆ ದರ್ಶನಕ್ಕೆ ಹೋಗಲ್ಲ ರೀ ನಾವು. ಯಾವಾಗ ಬಂದ್ರೂ ದೇವಸ್ಥಾನದ ಸುತ್ತ ಒಂದು ಐದು ಸುತ್ತು ದೇವಿನ ನೆನೆಸ್ಕೊಂತ ಪ್ರದಕ್ಷಿಣೆ ಹಾಕಿ ಆಮೇಲೆ ಒಳಗಡೆ ಹೋಗಿ ಹಣ್ಣು ಕಾಯಿ ಮಾಡಿಸಿ ದರ್ಶನ ಮಾಡಿ ಬರೋದು. ಪ್ರದಕ್ಷಿಣೆ ಹಾಕಬೇಕಾದ್ರೆ ರೀ ನಮ್ಮ ಚಿಕ್ಕಪ್ಪನ ಮಗಳು ಆಮೇಲೆ ನಮ್ಮ ಮಾಮ ಸಿಕ್ಕರು. ಹಾಗಾಗಿ ಅವ್ರನ್ನೂ ಮಾತಾಡಿಸ್ಕೊಂಡು ನನಗಂತೂ ಅವ್ರನ್ನ ನೋಡಿದ ತಕ್ಷಣನೇ ಭಾಳ ಖುಷಿ ಅನ್ನಿಸ್ತು. ಯಾಕಂತಂದ್ರೆ ಭಾಳ ವರ್ಷಗಳಾಗಿತ್ತು ನಾವು ಅವ್ರನ್ನ ಮೀಟಾಗಿ. ಫೋನಲ್ಲಿ ಈ ಥರ ಕಾಂಟ್ಯಾಕ್ಟಲ್ಲಿ ಇದ್ವಿ, ಆದ್ರೆ ಮೀಟ್ ಆಗಿದ್ದಿಲ್ಲ. ನೋಡಿದ ತಕ್ಷಣ ಫುಲ್ ಖುಷಿ ಆಗಿಬಿಡ್ತು ನನಗೆ. ಅವ್ರ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಒಳಗಡೆ ದೇವಿ ದರ್ಶನ ಮಾಡೋಣ ಅಂತ ಬಂದ್ವಿ ರೀ.
ಫ್ರೆಂಡ್ಸ್, ದೇವಿಗೆ ವಿಶೇಷ ಅಲಂಕಾರ ಮಾಡಿದ್ರು. ಯಾಕಪ್ಪ ಅಂತಂದ್ರೆ ಬಂದ್ ಹುಣ್ಣಿಮೆ ಬೇರೆ ಇತ್ತು, ಆಮೇಲೆ ಮಂಗಳವಾರ ಬೇರೆ ಇರೋದ್ರಿಂದ ಆ ದೇವಿಗೆ ವಿಶೇಷ ಅಲಂಕಾರ ಮಾಡಿದ್ರಿಂದ ದೇವಿ ಎದ್ದು ಬರ್ತಾಳೆ ಅನ್ನೋಷ್ಟು ಆಕಳೆ ಇತ್ತು ದೇವಿ ಮುಖದಲ್ಲಿ. ನಾವಂತರ್ರಿ ನಿಜವಾಗ್ಲೂ ಭಾಳ ಖುಷಿಯಿಂದ ದೇವಿ ದರ್ಶನನ ಎಷ್ಟೋ ತನಕ ನಿಂತ್ಕೊಂಡು ನೋಡಿ ದರ್ಶನ ಮಾಡ್ಕೊಂಡು ನಮ್ಮ ಪ್ರಾರ್ಥನೆ ಏನಿತ್ತು ಅದನ್ನು ಮಾಡ್ಕೊಂಡು ನಾವು ಅಲ್ಲಿಂದ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಕೂತ್ಕೊಂಡಿದ್ದು ಅಲ್ಲಿಂದ ಹೊರಟ್ವಿ ರೀ ಫ್ರೆಂಡ್ಸ್ ನಾವೆಲ್ಲ. ಫ್ರೆಂಡ್ಸ್, ನಾವು ಇಲ್ಲಿ ದೇವಿದು ದರ್ಶನ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಊಟಕ್ಕೆಲ್ಲ ಕಟ್ಕೊಂಡು ಬಂದಿದ್ವಲ್ಲ, ಇಲ್ಲಿಂದ ಸ್ವಲ್ಪ ದೂರನ ಇರೋ ಕಾಗಿನೆಲೆ, ಕನಕದಾಸರ ಊರು ಕಾಗಿನೆಲೆ ಆದಿಕೇಶವ, ಅಲ್ಲಿಗೆ ನಾವು ಹೋಗ್ತಾ ಇದ್ದೇವೆ ಕಾಗಿನೆಲೆಗೆ. ಅಲ್ಲಿದು ವಿಡಿಯೋನ ನಾನು ಇದರಲ್ಲಿ ಅಪ್ಲೋಡ್ ಮಾಡಿರಲ್ರಿ ಫ್ರೆಂಡ್ಸ್, ಯಾಕಂತಂದ್ರೆ ವಿಡಿಯೋ ಫುಲ್ ಲೆಂತಿ ಆಗ್ತೈತಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ಆ ವಿಡಿಯೋನ ಹಾಕ್ತೀನಿ. ಕನಕದಾಸರ ಊರಲ್ಲಿರೋಂಥ ಎಲ್ಲ ಒಂದು ಫುಲ್ ವಿಡಿಯೋನ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ದಯಮಾಡಿ ಮುಂದಿನ ವಿಡಿಯೋನು ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಮತ್ತೊಮ್ಮೆ ನನ್ನ ಫ್ಯಾಮಿಲಿ ಕಡೆಯಿಂದ ನಿಮಗೆಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು.